ಇದು ಹೈದರಾಬಾದ್ ಕರ್ನಾಟಕ ಅರ್ಥಾತ್ ಕಲ್ಯಾಣ ಕರ್ನಾಟಕದ ನಮ್ಮೆಲ್ಲರಿಗೂ ಅತ್ಯಂತ ಆಘಾತಕಾರಿಯಾದಂಥ ಸಂಗತಿ ಇದು. ಸೂಫಿ ಸಂತ ಪರಂಪರೆಯ ನಾಡು ನಮ್ಮಲ್ಲಿ. ಅವ್ರ ಬಗ್ಗೆ ತಪ್ಪಾಭಿಪ್ರಾಯ ಮೂಡಿಸ್ಕೊಳ್ಳೋದು, ಅಪಪ್ರಚಾರ ಮಾಡೋದು ಇಂಥದ್ದೆಲ್ಲವೂ ನಡೀತದೆ. ಯಾವ ಕಾರಣಕ್ಕೂ ಹಾಗಾಗಬಾರದು.
ವಿಶೇಷವಾಗಿ ಕಲಬುರಗಿ ನಗರದಲ್ಲಿ ನಾವು ಎಲ್ಲರೂ ಏನಪ್ಪ ಅಂದರೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಬೇರೆ ಒಂದು ಶಕ್ತಿ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ.
ರಾಮದಿಂದ ಶಾಬ್ದಿ ಹಾಸ್ಪಿಟಲ್ ವರ್ಕ್ ಮಾಡ್ತಾರೆ, ನರ್ಸಿಂಗ್ ಸ್ಟಾಫ್ ಇದ್ದಾರೆ.
ಹಾಂ ರೀ, ಹಾಂ ರೀ.
ನರ್ಸಿಂಗ್ ಸ್ಟಾಫ್
ಎಲ್ಲಿ ಎಲ್ಲಿ ಹೊಂಟ್ರಿ ಇದು?
ಸರ್, ನಾ ಸಿಸ್ಟರಿಗೆ ಮನೆ ಬಿಡಕ್ಕೆ ಡ್ರಾಪ್ ಮಾಡಕ್ ಹೊಂಟಿದ್ದೆ.
ಹ್ಞೂ.
ಮುಸ್ಲಿಂ ಪೋರಿ ಕರ್ಕೊಂಡು ಹೊಂಟೆ ಅಂತೇಳಿ ಹುಡುಗರು, ಮುಸ್ಲಿಂ ಹುಡುಗರು ಬಂದು ಎದೆ ಮೇಲೆ ಅಂಗಿ ಹಿಡಿದು ಹೊಡೆದು ಕರ್ಕೊಂಡು ಹೋದ್ರು.
ಹಾಂ. ಹ್ಞೂ.
ಮುಸ್ಲಿಂ ಹುಡುಗಿ ಕರ್ಕೊಂಡು ಹೋಗ್ತೀನಿ ಅಂತೇಳಿ.
ಯಾರು ಹುಡುಗಿ, ಎಲ್ಲಿಂದ?
ಸರ್, ಅವ್ರು ನಬೀಜ ಅಂತಾರೆ ಸರ್.
ಹ್ಞೂ.
ಅವ್ರ ಸಿಸ್ಟರ್ ಅವರು ನಮ್ಮ ಹಾಸ್ಪಿಟ್ಲಿಗೆ ವರ್ಕ್ ಮಾಡ್ತಾರೆ ಸರ್ ಅವರು.
ಹ್ಞೂ.
ನಾ ಎಮರ್ಜೆನ್ಸಿದಾಗ ಬಿಟ್ಟು ಬಂದೀನಿ ಸರ್ ಅವರಿಗೆ.
ಹ್ಞೂ, ಯಾವಾಗಲೂ ಬಿಡ್ತೀರಿ ಎಮರ್ಜೆನ್ಸಿ?
ಹಾಂ, ಎಮರ್ಜೆನ್ಸಿದಾಗ ಬಿಟ್ಟು ಬಂದೀನಿ ಸರ್.
ಹ್ಞೂ.
ಮುಸ್ಲಿಂ ಹುಡುಗಿ ಕರ್ಕೊಂಡು ಹೊಂಟೀನಿ ಅಂತ ಹೊಡೆದ ಸರ್.
ಓಕೆ, ಎಷ್ಟು ಜನ ಇದ್ದಾರೆ?
20 ಜನ ಇದ್ರು ಸರ್.
ಎಲ್ಲಿ ಎಲ್ಲಿ ಹೊಡೋದು?
ಅಲ್ಕರೀಮ್ ಕಾಲೇಜ್ ಬಂದು ಸರ್.
ಕಾಲೇಜ್ ಮೇಲೆ.
ಹಾಂ ಸರ್.
ಎಲ್ಲಿ ಮನೆ, ಅವ್ರ ಮನೆಗೆ ಹೋಗ್ಲತ್ತಿದ್ರೆ?
ಹಾಂ ಸರ್, ಮನೆಗೆ ಹೊಂಟಿದ್ದೆ ಸರ್.
ಏನದ ಬೈಕ್ ನಿಲ್ಸಿದ್ರ ಅಥವಾ ಏನು?
ಹಾಂ ಸರ್, ಬೈಕ್ ಆಟೋ ಹಾಕಿ ನಿಂದ್ರಿಸಿದ್ರು ಸರ್.
ಹ್ಞೂ, ಹಾಂ, ಏನು ಹೊಡೆದ್ರು?
ಹಂಗೆ. ಹಾಂ ಸರ್.
ಮತ್ತೇನು ಏನು ಅಂದ್ರ?
ಹಾಂ, ಹೊಲ್ಸು ಬೈದರು ಸರ್.
ಹ್ಞೂ, ಬೈದರು. ಹಾಂ, ಬೈದ ಎದ್ರ ಸಲಿಂದ ಅಂತ ಕೇಳಿದ್ರು?
ಮುಸ್ಲಿಂ ಪೋರಿ ಕರ್ಕೊಂಡು.
ಹೌದಾ, ಅದಕ್ಕೆ ಯಾಕೆ ಕರ್ಕೊಂಡು ಹೋಗ್ತೀರಿ ಅಂತ ಹೇಳಿ.
ಹಾಂ ಸರ್.
ಮತ್ತು ನಿಮ್ಮಲ್ಲಿಂದ ಏನು ತೊಗೊಂಡೋದ್ರೆ?
ಹಾಂ ಸರ್.
ಏನು ತೊಗೊಂಡು?
3,500 ರೂಪಾಯಿ ಅಮೌಂಟ್ ತೊಗೊಂಡ್ರು ಸರ್.
ಹ್ಞೂ.
ಫೋನ್ಪೇ ತೊಗೊಂಡಾರ ಸರ್.
ಹ್ಞೂ.
ಬ್ಲಾಕ್ ವೈಸಿ ಮತ್ತು ಬೆಳ್ಳಿ ಚೈನ್ ತೊಗೊಂಡ್ರು ಸರ್.
ಹ್ಞೂ. ಹ್ಞೂ.
ಬೇರ್ಬಾರ್ದು ತೊಗೊಂಡ್ರು ಸರ್.
ಹ್ಞೂ. ಏನಾಗ್ಬೇಕಂತೀರಿ?
ಸರ್.
ಏನಾಗ್ಬೇಕಂತೀರಿ?
ಸರ್, ಈಗ ಕೇಸ್ ಆಗ್ಬೇಕು.
ಈಗ ಏನಾಗ್ಬೇಕಂತೀರಿ?
ಇದು ಹೈದರಾಬಾದ್ ಕರ್ನಾಟಕ ಅರ್ಥಾತ್ ಕಲ್ಯಾಣ ಕರ್ನಾಟಕದ ನಮ್ಮೆಲ್ಲರಿಗೂ ಅತ್ಯಂತ ಆಘಾತಕಾರಿಯಾದಂಥ ಸಂಗತಿ ಇದು. ಸೂಫಿ ಸಂತ ಪರಂಪರೆಯ ನಾಡು ನಮ್ಮಲ್ಲಿ. ದರ್ಗಾಕ್ಕೆ ಮುಸ್ಲಿಮೇತರ ಸಮುದಾಯದವರು ನಡ್ಕೊಳ್ತಾರ, ಹಿಂದೂ ಸಮುದಾಯ ಅಂತೇನು ಹೇಳ್ತೀವೋ ಅವರು ನಡ್ಕೊಳ್ತಾರ. ಮತ್ತು ಮಂದಿರಗಳಿಗೆ ಶರಣಬಸಪ್ಪ ಅಪ್ಪನ ಮಂದಿರ ಇರ್ಬೋದು, ಲಕ್ಷ್ಮೀ ಗುಡಿ ಇರ್ಬೋದು, ಅಲ್ಲಿ ಎಲ್ಲ ಕಡೆಗೂ ಸಹಿತ ಮುಸ್ಲಿಂ ಸಮುದಾಯವು ಭಾಗವಹಿಸ್ತಾರ, ನಡ್ಕೊಳ್ತಾರ. ನೀವು ಬಿಜಾಪುರಕ್ಕೆ ಹೋದರೆ ಇವತ್ತಿಗೂ ಲಕ್ಷ್ಮೀ ಪೂಜೆ ಮಾಡುವ ಬಹುದೊಡ್ಡ ಮುಸ್ಲಿಂ ಸಮುದಾಯ ನೀವು ನೋಡ್ತೀವಿ. ಹೈದರಾಬಾದ್ ಕರ್ನಾಟಕ ಅರ್ಥಾತ್ ಕಲ್ಯಾಣ ಕರ್ನಾಟಕ ಹೊಸದಾಗಿ ಬಂದಿರೋ ಹೆಸರಿದು. ಸೊ ಕಲ್ಯಾಣ ಕರ್ನಾಟಕದ ಯಾವ ಹಳ್ಳಿಗೆ ನೀವು ಹೋದರೂ ಸಹಿತ ನಿಮಗಲ್ಲಿ ಮುಸ್ಲಿಂ ಬೇರೆ ಹಿಂದೂ ಬೇರೆ ಅಂತ ಬರೋದಿಲ್ಲ. ಮೊಹರಂ ಪ್ರಕರಣ ಇರ್ಬೋದು, ದುಃಖದ ದಿನವನ್ನು ಎಲ್ಲರೂ ಸೇರಿ ಆ ಕರ್ಬಲಾ ಮೈದಾನದಲ್ಲಿ ನಡೆದಂಥ ಮೋಸದ ಒಂದು ಕೊಲೆಗಳೇನು ನಡೆದವು ಅದನ್ನು ದುಃಖದ ದಿನವಾಗಿ ಎಲ್ಲರೂ ಆಚರಿಸ್ತಾರೆ. ಇವತ್ತಿಗೂ ನೀವು ಮುಸ್ಲಿಂ ಮನೆಗೆ ಯಾಕೆ ಹೋಗಿದ್ದೀರಿ ಅಥವಾ ಹಿಂದೂ ಮನೆಗೆ ಯಾಕೆ ಹೋಗಿದ್ದೀರಿ, ಮುಸ್ಲಿಂ ಇವರನ್ನ ಯಾಕೆ ಕರ್ಕೊಂಡು ಹೋಗಿದ್ದೀರಿ, ಹಿಂದೂ ಮತ್ತು ಮುಸ್ಲಿಂ ನೀವೆಲ್ಲ ಯಾಕೆ ಕಾಲೇಜ್ನಲ್ಲಿ, ಶಾಲೆಗಳಲ್ಲಿ ಮತ್ತು ಜಾತ್ರೆಗಳಲ್ಲಿ ಬೇರೆ ಎಲ್ಲದರಲ್ಲಿ ಯಾಕೆ ಕೂಡಿದ್ದೀರಿ ಅನ್ನುವ ಒಂದೇ ಒಂದು ಪ್ರಶ್ನೆ ಇವತ್ತಿಗೂ ಬಂದಿಲ್ಲ. ಅಲ್ಪಸಂಖ್ಯಾತ ಸಮುದಾಯದ ಕೋಮುವಾದವು, ಬಹುಸಂಖ್ಯಾತ ಸಮುದಾಯದ ಕೋಮುವಾದವು ಎರಡೂ ಸಹ ಹರಿತವಾದಂಥ ಕತ್ತಿಗಳೇ, ಹರಿತವಾದಂಥ ಕತ್ತಿಗಳೇ ಹೋಗುತ್ತಲೂ ಬರುತ್ತಲೂ ಕೊಯ್ಯುವಂಥದ್ದೇ. ಇದನ್ನ ಬಹುಸಂಖ್ಯಾತ ಸಮುದಾಯದ ಕೋಮುವಾದ ಅಲ್ಪಸಂಖ್ಯಾತ ಸಮುದಾಯದ ಮೂಲಭೂತವಾದಕ್ಕೆ ಜನ್ಮ ಕೊಡ್ತದೆ ಅಂತ ಅನ್ನೋದಕ್ಕೆ ಸಾಕ್ಷಿಯಾಗಿ ನಾವು ಇಂಥ ಪ್ರಕರಣವನ್ನ ಈಗ ನಾವು ನೋಡ್ತಾ ಇದ್ದೀವಿ. ಇದು ತೀವ್ರವಾಗಿ ಖಂಡನೆ ಮಾಡುವಂತಹ ಪ್ರಕರಣ. ಯಾರೆಲ್ಲ ನಿನ್ನೆಯ ಪ್ರಕರಣದಲ್ಲಿ ಇದ್ದಾರೋ 6 ಜನರಿಗೆ ಬಂಧಿಸಿದ್ದು ಒಂದು ವರದಿ ಬಂದಿದೆ ಪೊಲೀಸರು. ಇನ್ನೂ ಸುಮಾರು ಜನ ಸಿಕ್ಕಾಕೋಬೇಕು, ಅವರನ್ನು ಹಿಡಿಬೇಕು ಇವರು. ಇದು ಸಮುದಾಯದ ಪ್ರಶ್ನೆ ಅಲ್ಲ, ಇದು ಮತೀಯ ಪ್ರಶ್ನೆ, ಇದು ಕೋಮುವಾದದ ಪ್ರಶ್ನೆ. ಇಂಥದ್ದನ್ನ ಯಾರೂ ಸಹಿತ ಒಪ್ಪೋದಿಲ್ಲ, ಯಾರೂ ಒಪ್ಪೋದಿಲ್ಲ. ಖ್ವಾಜೆ ಬಂದೆ ನವಾಜ್ ಗೇಸುದರಾಜ್ ಅನ್ನುವಂಥ ಬಹುದೊಡ್ಡ ಸೂಫಿ ನಮ್ಮ ನಾಡಿನಲ್ಲಿ ಭಾವೈಕ್ಯ ಪರಂಪರೆಗೆ ಶಿಖರಪ್ರಾಯ. ಅದೇ ರೀತಿ ಸಂತ ಪರಂಪರೆ ಬಹುದೊಡ್ಡ ಶಿಖರಪ್ರಾಯ. ಇಬ್ಬರು ಕೂಡಿ ಬದುಕುವಂಥ ಒಂದು ದೋಸ್ತಲಾಹುದ್ದೀನ್ ಪರಂಪರೆ ನಮ್ಮಲ್ಲಿದೆ. ಸೊ ಅದನ್ನ ಮತ್ತೆ ಮತ್ತೆ ಜನಸಮುದಾಯ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ, ಎತ್ತಿ ತೋರಿಸ್ತಾ ಇದ್ದಾರೆ ಮತ್ತು ಬದುಕ್ತಾ ಇದ್ದಾರೆ. ನಮಗೆ ಗಾಬರಿ ಮತ್ತು ಚಿಂತೆ ಇವೆಲ್ಲವೂ ಆದಂಥ ಪ್ರಕರಣ ನಿನ್ನೆ ದಿನ ನಮ್ಮಲ್ಲಿ ನಡೀತು. ಆದ್ದರಿಂದ ನಾವಿವತ್ತು ನಿನ್ನೆ ನಡೆದಂಥ ಪ್ರಕರಣದಲ್ಲಿ ಆಗ್ರಹ ಮಾಡ್ತೀವಿ, ತಕ್ಷಣ ಆ ಎಷ್ಟು ಜನ ಇದರಲ್ಲಿ ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರ, ಬೈಲಪ್ಪ ಅಂತ ಆ ಯುವಕನ ಆ ಪುರುಷರ ಹೆಸರು ಅಂತ ಹೇಳಿ ನಮಗೆ ವರದಿ ಮೂಲಕ ಗೊತ್ತಾಗಿರೋದು. ಸೊ ನಾವು ಹೇಳ್ತೀವಿ, ತಕ್ಷಣ ಹಲ್ಲೆ ಮಾಡಿದವ್ರು ಎಲ್ಲರನ್ನೂ ಬಂಧಿಸಬೇಕು, ಉಗ್ರ ಶಿಕ್ಷೆ ಆಗುವ ರೀತಿಯಲ್ಲಿ ಸಾಕ್ಷಿ ಆಧಾರಗಳನ್ನ ಕೋರ್ಟ್ ಮುಂದೆ ಮಂಡಿಸಬೇಕು. ಎರಡನೇದಾಗಿ, ಅವರು ಕೆಲಸ ಮಾಡ್ತಾ ಇರುವಂತ ಸ್ಥಳದಲ್ಲಿ ಇಂಥದ್ದು ಏನಾದ್ರೂ ಘಟನೆ ನಡೀತು ಅಂತ ಹೇಳಿದ್ರ, ಸೊ ಅವರನ್ನ ಅವರು ಎಂಥದ್ದು ಕೆಲಸದಿಂದ ತೆಗೆದುಹಾಕುವಂಥದ್ದು ಅಥವಾ ಅವ್ರ ಬಗ್ಗೆ ತಪ್ಪಾಭಿಪ್ರಾಯ ಮೂಡಿಸ್ಕೊಳ್ಳೋದು, ಅಪಪ್ರಚಾರ ಮಾಡೋದು, ಇಂಥದ್ದೆಲ್ಲವೂ ನಡೀತದೆ. ಯಾವ ಕಾರಣಕ್ಕೂ ಹಾಗಾಗಬಾರದು. ಅವರ ಕೆಲಸಗಳು, ಅವರ ವೃತ್ತಿ, ಅವರಿಗೆ ಏನ್ ನೌಕರಿ ಮಾಡ್ತಿದಾರೋ ಆ ಜಾಗದಲ್ಲಿ ಅವರಿಗೆ ಭದ್ರತೆ ಇರಬೇಕು ಮತ್ತು ಅವರಲ್ಲಿ ಕೆಲಸ ಮಾಡಬೇಕು. ಅವರಿಗೆ ಎಲ್ಲ ರೀತಿಯ ಭರವಸೆಯನ್ನ ಸರ್ಕಾರ ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು ಅಂತ ನಾವು ಆಗ್ರಹ ಮಾಡ್ತೀವಿ.
ಕಲಬುರಗಿ ನಗರದಲ್ಲಿ ದಿನಾಂಕ 26ರಂದು ನಗರದ ಶಾಬ್ದಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಕ್ಕಂಥ ಯುವಕ ಬೈಲಪ್ಪ ಅನ್ನೋನ ಮೇಲೆ ಕೆಲವು ದುಷ್ಕರ್ಮಿಗಳು ಹಲ್ಲೆ ಮಾಡಿರ್ತಕ್ಕಂಥದ್ದು. ಹಲ್ಲೆಗೆ ಮೂಲ ಕಾರಣ ಶಾಬ್ದಿ ಆಸ್ಪತ್ರೆಯಲ್ಲಿ ಇವರ ಜೊತೆ ಸಹ ಕೆಲಸ ಮಾಡ್ತಕ್ಕಂಥ ನಫೀಸಾ ಅನ್ನೋ ಒಬ್ಬ ಯುವತಿ ಯಾವುದೋ ಕಾರಣಕ್ಕಾಗಿ ಬೈಕ್ ಮೇಲೆ ಕೂಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಡುಮಧ್ಯದಲ್ಲಿ, ಅಂದರೆ ಕರೀಂ ಕಾಲೇಜ್ ಹತ್ತಿರ ತಡೆದು ಸುಮಾರು ಒಂದು 15-20 ಜನರ ಒಂದು ಯುವಕರ ಗುಂಪು ಅವರಿಗೆ ತಡೆದು ನಿಲ್ಲಿಸಿ ಏನಪ್ಪ ಅಂತಂದರೆ ಅವ್ರ ಮ್ಯಾಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸಬೇಕಾಗ್ತದೆ. ಇವತ್ತು ಪ್ರಮುಖವಾಗಿ ಆ ಯುವಕರು ಇವತ್ತೇನಪ್ಪ ಅಂತಂದರೆ ಮೂಲಭೂತವಾದ ವಿಚಾರಗಳನ್ನು ಅಳವಡಿಸಿಕೊಂಡು ಆ ರೀತಿ ಹಲ್ಲೆ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿ ಕಲಬುರಗಿ ನಗರದಲ್ಲಿ ನಾವು ಎಲ್ಲರೂ ಏನಪ್ಪ ಅಂದರೆ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು ಬೇರೆ ಒಂದು ಶಕ್ತಿ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಆದರೆ ಅದನ್ನು ಬೇರೆ ರೀತಿಯಾಗಿ ಇವತ್ತು ಒಂದೇ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾವುದೋ ಒಂದಕ್ಕೊಂದು ಏನಪ್ಪ ಅಂದರೆ ಅವಶ್ಯಕತೆ ಇದ್ದಾಗ ಅವರು ಮನೆಗೆ ಬಿಡುವಂತಕ್ಕಂಥ ಒಂದು ಸಂದರ್ಭದಲ್ಲಿ, ಅವರು ಅಂಡರ್ಸ್ಟ್ಯಾಂಡಿಂಗ್ ಮ್ಯಾಗ ಬಿಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯುವಕರು ಏನಪ್ಪ ಅಂದರೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಅದು ದುಷ್ಕರ್ಮಿಗಳ ಅಟ್ಟಹಾಸದಿಂದ ಕೂಡಿರ್ತಕ್ಕಂಥದ್ದು. ಈಗಾಗಲೇ ಏನಂತಂದರೆ ಸುಮಾರು 6 ಜನರಿಗೆ ಏನಪ್ಪ ಅಂದರೆ ಅದು MB Nagar police ಸ್ಟೇಷನ್ನಲ್ಲಿ ಕೇಸ್ ದಾಖಲಾಗಿರ್ತಕ್ಕಂಥದ್ದು. 6 ಜನರು ಏನಪ್ಪ ಅಂದರೆ ಬಂಧಿಸಿದ್ದಾರೆ. ಆ ಬಂಧಿಸಿದವರ ಮುಖಾಂತರ ಮಾಹಿತಿ ಪಡೆದು ಇನ್ನೂ 10-15 ಜನರನ್ನು ಕೂಡಲೇ ಏನಪ್ಪ ಅಂತಂದರೆ ಬಂಧಿಸ್ಬೇಕಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ಈ ವಿಷಯದಲ್ಲಿ ಏನಪ್ಪ ಅಂತಂದರೆ ಏನು ಹಲ್ಲೆಗೆ ಒಳಗಾಗಿರ್ತಕ್ಕಂಥ ಬೈಲಪ್ಪಗನಿಗೆ ಮತ್ತು ಏನು ಆಘಾತಕ್ಕೆ ಒಳಗಾಗಿರ್ತಕ್ಕಂಥ, ಮಾನಸಿಕವಾಗಿ ಆಘಾತಕ್ಕೆ ಒಳಗಾಗಿರ್ತಕ್ಕಂಥ ಅದೇ ಶಾಬ್ದಿ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೆಲಸ ಮಾಡ್ತಕ್ಕಂಥ ಯುವತಿ ನಫೀಸಾಗಳಿಗೂ ಕೂಡ ಏನಪ್ಪ ಅಂದರೆ ರಕ್ಷಣೆ ಕೊಡಬೇಕು, ಅವರಿಗೆ ಮಾನಸಿಕವಾದ ಒಂದು ಸ್ಥೈರ್ಯ, ಒಂದು ಧೈರ್ಯ ತುಂಬಬೇಕಂತಕ್ಕಂಥ ಮಾತನ್ನು ಮಾಧ್ಯಮದ ಮುಖಾಂತರ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.